ನಮಸ್ಕಾರ ರೀ ಎಲ್ಲರಿಗೂ. Karnataka ರಾಜ್ಯದ ಮಂತ್ರಿ ಅಂದ್ರೆ ಹೆಂಗಿರ್ಬೇಕ್ರಿ? ಆ ಮಂತ್ರಿ ಯಾವ ಕೆಲಸ ಹೆಂಗೆ ಮಾಡಬೇಕು? ಅಲ್ಲಿ ಜಾತಿ ಮತ ಪಂಥವಿಲ್ಲದೆ ಎಲ್ಲರ ಜೊತೆ ಒಳ್ಳೊಳ್ಳೆಯ ಕಾರ್ಯಕ್ರಮ ಹಾಕಿಕೊಂಡು ಕ್ರಾಂತಿ ಎಬ್ಬಿಸಬೇಕು. ಅವನೇ ನಿಜವಾದ ಮಂತ್ರಿ ಅಲ್ರಿ. ಆ ಮಂತ್ರಿ ಮೇಲೆ ಅಷ್ಟೇ ಯಾಕೆ ಪ್ರೀತಿ, ಅಷ್ಟೇ ಯಾಕೆ ಅವನ ಮೇಲೆ ಹೃದಯವಂತಿಕೆ? ಆ ಮಂತ್ರಿ ಏನು ಕೆಲಸ ಮಾಡ್ಯಾನ್? ಆ ಮಂತ್ರಿ ಬಂದ ತಕ್ಷಣ ಎಷ್ಟು ಖುಷಿಯಿಂದ ಜಿಗದಾಡ್ತಾರ, ಹೂಮಾಲೆ ಹಾಕ್ತಾರ, ಅವಂಗೆ ಶಾಲು ಹೊದಿಸಿ ಸತ್ಕಾರ ಮಾಡ್ತಾರ. ರಾಜ್ಯಾದ್ಯಂತ ಯಾವ ಮೂಲೆಗೆ ಹೋದರೂ ಸಹಿತ ಅಭಿಮಾನಿ ಬಳಗವೇ ಬಳಗ. ಅವನ್ಯಾರು ಮಂತ್ರಿ Karnataka ರಾಜ್ಯದ. ಆ ಮಂತ್ರಿ ಬಗ್ಗೆ ನಾನು ಅನೇಕ ಬಾರಿ ಹೇಳಿದ್ದೀನಿ. ದಾನದಲ್ಲಿ ಮುಂದು, ಸಹಾಯದಲ್ಲಿ ಮುಂದು, ಮತ್ತೊಬ್ಬರ ದುಃಖದಲ್ಲಿ ಮುಂದು, ಮದುವೆ ಸಮಾರಂಭದಲ್ಲಿಯೂ ಮುಂದು, ಅನೇಕ ಕಾರ್ಯಚಟುವಟಿಕೆ ಸಾಮಾಜಿಕ ಚಟುವಟಿಕೆಯಲ್ಲಿಯೂ ಮುಂದು. ಆ ಮಂತ್ರಿ ಅವನ್ಯಾರೂ ಅಲ್ಲ, ಎಲ್ಲರಿಗೂ ಚಿರಪರಿಚಿತನಾದಂಥ ಅವನೇ ಜಮೀರ್ ಅಹ್ಮದ್ ಖಾನ್ ವಸತಿ ಮಂತ್ರಿ. ಅಲ್ಪಸಂಖ್ಯಾತರ ಇಲಾಖೆಯ ವತಿಯಿಂದ ಅದೇ ಚಾಮರಾಜಪೇಟೆಯ ಒಂದು ಕ್ರಾಂತಿಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಮಹಿಳೆಯರು ಏನು ಮಾತಾಡಿದಾರ, ಅದು ಜೈನ್ ಮಹಿಳಾ ಮಂಡಲದವರು ತ್ಯಾಗ ಬಲಿದಾನದ ಒಂದು ಧರ್ಮ, ಭಾಳ ಕಠಿಣಕರವಾದ ವ್ರತಗಳನ್ನು ಆಚರಿಸಿ ಆ ಧರ್ಮ ಜಾಗೃತಿ ಮಾಡುವಂಥ ಜೈನ್ ಮಹಿಳಾ ಮಂಡಳದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಯಾವ ರೀತಿ ಸರ್ಕಾರದ ಯೋಜನೆ, ಸ್ವಂತ ಯೋಜನೆ, ಜಾತಿ ಧರ್ಮ ಇಲ್ಲ, ಈ ಮಂತ್ರಿ ನಮ್ಮ ಕ್ಷೇತ್ರದಲ್ಲಿ ಇರುವಾಗ ಯಾವ ರೀತಿಯೂ ನಮಗೆ ತೊಂದರೆ ಇಲ್ಲ ಅಂತೇಳಿ ಅದೇ ಜೈನ್ ಮಹಿಳಾ ಮಂಡಳದವರು ತಮ್ಮ ಮಾತಿನಿಂದ ಹೇಳಿದ್ದಾರೆ. ಅದನ್ನು ಕೇಳುವ ಸಲುವಾಗಿ ಕುತೂಹಲಭರಿತವಾದ ವಿಡಿಯೋ ಐತಿ. ಯಾರೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ಕೋತ ಹೋಗ್ರಿ. ಒಂದು 3ರಿಂದ 4 ನಿಮಿಷ ಐತಿ. ಯಾಕಂದ್ರೆ ಮಂತ್ರಿ ಹೆಂಗಿರಬೇಕು, ಮಂತ್ರಿ ಯಾರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಕೋಬೇಕು, ಮಂತ್ರಿ ಅಹವಾಲು ಹೆಂಗೆ ಸ್ವೀಕಾರ ಮಾಡಬೇಕು. ಆ ಮಹಿಳೆಯರು ಸ್ವತಃ ಹೇಳ್ತಾರೆ, ಈ ಮಂತ್ರಿ ನಾವು ಇನ್ನೂ ನಮ್ಮ ಅಹವಾಲು ಹೇಳೋಕ್ಕಿಂತ ಮುಂಚಿತ ಒಂದೇ ನಿಮಿಷದಲ್ಲಿ ಇತ್ಯರ್ಥ ಮಾಡಿದಂಥ ಒಂದು ರಿಕಾರ್ಡ್ ಮಾಡಿದಂಥ ಈ ಮಂತ್ರಿ. ನಾವು ಜಮೀರ್ ಅಹ್ಮದ್ ಖಾನ್ ಬಗ್ಗೆ ಕೇಳಿದ್ವಿ. ಜಮೀರ್ ಅಹ್ಮದ್ ಖಾನ್ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾರೋ ಇಲ್ಲೋ ಅನ್ನೊಂದು ಅನುಮಾನ ಇತ್ತು. ನಾವು ಕರೆದ ತಕ್ಷಣ ಬಂದರು, ಬಂದ ತಕ್ಷಣ ನಮ್ಮ ಅಹವಾಲ ಸ್ವೀಕಾರ ಮಾಡಿದರು. ನಮಗೆ ಯಾವ ತೊಂದರೆ ಇದೆ ಕ್ಷಣಾರ್ಧದಲ್ಲಿ ಬಗೆಹರಿಸ್ತೀನಿ, ನಿಮಗೆ ಯಾವಾಗಲೂ ಏನಾದರೂ ತೊಂದರೆ ಇದ್ದರೆ ನನ್ನನ್ನು ಕರೆಸ್ರಿ, ನಾ ಬರ್ತೀನಿ ಅಂತ ನಮ್ಮನೆ ಜಮೀರ್ ಅಹ್ಮದ್ ಖಾನ್. ಆ ಮಹಿಳೆಯರು ಎಷ್ಟೊಂದು ಸ್ವಾರಸ್ಯಕರವಾಗಿ ಜೈನ ಮಹಿಳಾ ಮಂಡಳದ ಕಾರ್ಯಕ್ರಮ, ಜೈನ ಮಹಿಳಾ ಮಂಡಳದ ಒಂದು ಆಯೋಜನೆ, ಆ ಬೃಹತ್ ಕಾರ್ಯಕ್ರಮದಲ್ಲಿ ಆ ಜೈನ ಮಹಿಳಾ ಮಂಡಳದ ಮಹಿಳಾ ಮಣಿಗಳು ಏನು ಮಾತಾಡಿದಾರ, ಎಷ್ಟೊಂದು ಸ್ವಾರಸ್ಯಕರವಾಗಿ ಮಾತಾಡಿದಾರ. ಈ ಮಂತ್ರಿಯ ಬಗ್ಗೆ ಇರುವಂಥ ಕರ್ತವ್ಯ, ರೀತಿ, ನೀತಿ, ಸಿದ್ಧಾಂತ, ಆದೇಶ, ಪ್ರೀತಿ, ವಿಶ್ವಾಸ, ಯುಕ್ತಿ, ಭಕ್ತಿ, ಶಕ್ತಿ.
ಇವೆಲ್ಲವನ್ನ ಎಷ್ಟೊಂದು ಸುಮಧುರವಾಗಿ ಹೇಳಿದಾರ. ಆ ದೃಶ್ಯವನ್ನು ನೋಡ್ರಿ. ಆ ದೃಶ್ಯ ನೋಡಿದ ತಕ್ಷಣ Kannada number 1 news kannada ಜವಾರಿ ಕಾಕಾನ್ ಬಟನ್ ಹೊಡ್ಕೋತ ಹೋಗ್ರಿ, ಯೂಟ್ಯೂಬ್ದಾಗ ಫೇಸ್ಬುಕ್ ಫಾಲೋ ಮಾಡ್ಕೋತ ಹೋಗ್ರಿ, ಅನಿಸಿಕೆಗಳನ್ನ ಹಾಕೋತ ಹೋಗ್ರಿ. ಹಂಗಾದ್ರೆ ಇವನೆಂತ ಜಮೀರ್ ಅಹ್ಮದ್ ಖಾನ್, ಅವನ ಬಗ್ಗೆನೂ ಏನು ನಿಮ್ಮ ವಿಚಾರಗಳದಾವ? ಅಲ್ಪಸಂಖ್ಯಾತರಂದರೆ ಕೇವಲ ಮುಸ್ಲಿಮ ಮತ್ತು ಅವರೇ ಸೀಮಿತ ಅಲ್ಲ, ಅಲ್ಲಿ ಕ್ರಿಶ್ಚಿಯನ್ರು ಬರ್ತಾರೆ, ಜೈನರು ಬರ್ತಾರೆ, ಪಾರ್ಸಿನೂ ಬರ್ತಾರೆ. ಅದೇ ಅಲ್ಪಸಂಖ್ಯಾತ ಜೈನ ಮಹಿಳಾ ಮಂಡಳದವರು ಯಾವ ರೀತಿ ಆ ಮಂತ್ರಿಯ ಬಗ್ಗೆ ತಮ್ಮ ಮಾತಿನಿಂದ ಏನು ಹೇಳಿದಾರ, ಆ ವಿಡಿಯೋ ಮಾತ್ರ ಭಾಳ ಕುತೂಹಲ ಭರಿತವಾದೈತಿ. ಅದನ್ನು ನೋಡ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ಮತ್ತೊಂದು ಕಡೆಗೆ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
आप जो बोलेंगे वो काम हम करेंगे, हम आपके साथ हैं, हमारे बहन लोग के साथ में भाई है। जय जिनेंद्र, जय जिनेंद्र, जय जिनेंद्र, जय जिनेंद्र। बहुत दिन से यार आपका डिमांड था, हमारे बहन लोगों। जय जिनेंद्र, जोर से बोलो ಜೈ ಜಿನೇಂದ್ರ. ಏನೇನ್ ಕೆಲಸ ಇದೆ, ಯಾವ್ದಾರ ಇನ್ ಬೇರೆ ಏನಾದ್ರು ಕೆಲಸ ಇದ್ರೆ ಅದು ಮಾಡ್ಕೊಡಕ್ಕೆ ನಾನು ಸಿದ್ಧ. ಅಮ್ಮ ಅವ್ರು ಮಾತಾಡುವಾಗ ಭಾಷಣದಲ್ಲಿ ಹೇಳ್ತಾ ಇದ್ರಿ, ಬಹಳ ದಿನದಿಂದ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ, ಬಂದಿಲ್ಲ, ಇವತ್ತು ಬಂದವ್ರೆ ಬಹಳ ಖುಷಿ ಸಂತೋಷ ಆಗಿದೆ ಅಂತ. ದಯಮಾಡಿ ಕೈ ಜೋಡಿಸಿ ಕ್ಷಮೆ ಕೇಳ್ತೀನಿ, ಬೈಕ್ ಅಂತ ಇಲ್ಲ. ಈಗ ಹೆಚ್ಚಿನ ಜವಾಬ್ದಾರಿ ಮಂತ್ರಿ ಆಗ್ಬಿಟ್ಟು मिनिस्टर होने से क्या रहता है, उसका जवाबदारी बहुत रहता बहन जी। आपने आपके भाषण में आपने बताया कि बहुत दिनों से हमने आपका इंतजार कर रहे हैं, आज हमारा दिन है कि हमारे मिनिस्टर साहब आए करके आपने जो आपके भाषण में जो बोला, मैं आप लोगों से माफी चाहता हूँ, जानबूझ के नहीं है। अभी काम का प्रोग्राम का हमारे को ये होता है तो उस वजह से नहीं आने को हुआ, तो आप उसका गलत नहीं सोचना। मैं कभी भी आम आदमी के जैसा रहता हूँ। अगर मैं मिनिस्टर भी होऊंगा तो मैं सुनो इधर, मेरा ये है, आज चामराजपेट हल्के के अंदर आप लोगों ने वोट देके जिताने की वजह से आज जमीर अहमद खान इधर खड़ा है, आज मिनिस्टर भी होना है। तो भगवान के साथ साथ में भी आपका भी बहुत बड़ी मेहरबानी हमारे ऊपर है। तो मेरा फर्ज बनता है, मैं आपसे माफी चाहता हूँ, मैं देर से आने के लिए अभी बहुत दिनों से बोल रहा था कि एक टॉयलेट इनाग्रेशन करना है, स्कूल का रिनोवेशन हुआ है, आप एक दिन के लिए आना करके बहुत दिनों से बोल रहा था। सही है, मेरा काम की ज्यादा वर्क होने की वजह से नहीं आ सका। मैं आपको माफी चाहते हुए आप जो भी बोलेंगे, अभी काफी बोले कुछ ये डालना करके, महिला बचाओ, बेटी बचाओ, बेटी बचाओ करके, बेटी बचाओ करके एक सर्कल में एक कुछ स्टैचू डालने का है करके आपने एक अपील भी किया था। मैं हमारे आयुक्त को बोला हूँ, इधर गुड साइड रोड के अंदर वो 4 स्क्वायर करके अच्छी लोकेशन है, पूरे जितने भी बेंगलुरु से आते वही रास्ते से जाना पड़ता है, वही वो रास्ता अच्छा है, उधर आप कर लो। मेरा ಮೇಡಮ್ ಮೇಡಮ್, BEO madam, ಏನಾರ ಬೇರೆ ಏನಾರ ಕೆಲಸ ಇದೆಯಮ್ಮ, ಬಾಕಿ ಇದೆಯಾ ನಮ್ಮ ಏನಾರ? ನಾನು ಹೇಳಿದ್ದೀನಿ, ಕೆಳಗಡೆ ಟೈಲ್ಸ್ ಹಾಕಿದ್ರಲ್ಲ, ಅಯ್ಯೋ ಅದ್ ಮೇಲೇನು ಟೈಲ್ಸ್ ಹಾಕಪ್ಪ, ಅದು ಮೇಲೇನು ಟೈಲ್ಸ್ ಅಲ್ಲಿ ಒಂದ್ ವಾರ 10 ದಿನ ಕಂಪ್ಲೀಟ್ ಮಾಡೋದು, ನಾಳೆಯಿಂದಾನೇ ಶುರು ಮಾಡೋದು. ಅವ್ನು ಯಾರು ಕಾಂಟ್ರಾಕ್ಟರ್ ಹೇಳ್ಬಿಟ್ಟು ನಾಳೆಯಿಂದಾನೇ ಹೇಳ್ಸಿ ಅದೆಲ್ಲ ಮಾಡ್ತಾರೆ. ಅದ್ ಬಿಟ್ಟು ಬೇರೆ ಇದೆಯಾ? ಆಮೇಲೆ ನಿಮ್ಮಲ್ಲಿ ಸ್ಟ್ರೆಂತ್ ಇಲ್ಲಮ್ಮ, ಬರೀ 30 ಜನ. ಇನ್ನೇನಿದ್ರು ನಾನು ಮಾಡ್ಕೊಡ್ತೀನಮ್ಮ. आप जो बोलेंगे, आप अच्छा सोशल वर्क करें, एक गरीब लोग की मदद करने के लिए आप तमाम अच्छा वर्क करें, आपको दिल की गहराई से आपको मुबारकबाद देते हुए आप जो बोलेंगे वो काम हम करेंगे। हम आपके साथ हैं, हमारे बहन लोग के साथ में भाई है ये। आप एक।